Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಒಂದು ವಿಡಿಯೋವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಹೊಸ ಚಾನಲ್ ಗುರು devotion Talks, ಆ ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಮ್ಮೆ ಅದನ್ನು ಕೂಡ ನೀವು ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ಎಲ್ಲರೂ ನಾವು ಯಾವುದೇ ಒಂದು ನಿಯಮ ಇಲ್ಲದೆ ಮಾಡಿಕೊಳ್ಳುವ ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಸುಮಾರು ಜನ ನೀವು ಕಮೆಂಟ್ ಮಾಡಿದ್ದೀರಾ. ಅದರಿಂದ ಇದು ಎಲ್ರಿಗೂ ಸೂಕ್ತವಾಗಿರುತ್ತೆ. ನಾವು ಅಪಾರವಾಗಿ ನಂಬಿರುವಂಥ ಒಂದು ಪ್ರಕೃತಿಯಿಂದ ನಮಗೆ ಎಷ್ಟೋ ಸಿಗುತ್ತೆ, ಅದನ್ನು ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಮನಸ್ಸು ಒಪ್ಪಲ್ಲ ಅಷ್ಟೇ. ಈ ದಿನ ಯಾರು ಎಷ್ಟು ಮಂತ್ರಗಳನ್ನು ಆ ಒಂದು ಆಡಂಬರದಿಂದ ಪೂಜೆಯನ್ನು ಮಾಡ್ತಾರೋ ಅವ್ರಿಗೆ ದೇವರ ಒಂದು ಆಶೀರ್ವಾದ ಸಿಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ನಮ್ಮ ಮನಸ್ಥಿತಿ ಆ ಥರ ಇರುತ್ತೆ. ಆ ಥರ ಏನೂ ಇಲ್ಲ. ಮಂತ್ರಗಳಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ನಮಗೆ ಈ ಸ್ವಿಚ್ ವರ್ಡ್ಸ್ಗೂ ಕೂಡ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಪಾಶ್ಚಿಮಾತ್ಯ ದೇಶಗಳಲ್ಲೆಲ್ಲ ಈ ಸ್ವಿಚ್ ವರ್ಡ್ಸು, ಏಂಜಲ್ ನಂಬರ್ಸ್ನ ನಾವು ಎಷ್ಟು ಮಂತ್ರಗಳ ರೀತಿ ನಾವು ಮಂತ್ರಗಳನ್ನು ಪಠಣೆ ಮಾಡ್ತೀವಿ, ದೇವರನ್ನು ನಂಬ್ತೀವಿ, ಅಷ್ಟೇ ಅವರು ಕೂಡ ಈ ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಎರಡನ್ನೂ ನಂಬ್ತಾರೆ, ಅದನ್ನು ಫಾಲೋ ಕೂಡ ಮಾಡ್ತಾರೆ. ಬರೀ ನಾವು ಒಂದು ನಂಬಿಕೆ ಇಟ್ಟರೆ ಸಾಕಾಗಲ್ಲ, ಆ ನಂಬಿಕೆಗೆ ಶ್ರದ್ಧಾ ಭಕ್ತಿ ಎಲ್ಲ ಸೇರಿಸಿ ಅದನ್ನು ನಾವು ಕಾರ್ಯರೂಪಕ್ಕೆ ತರಬೇಕು. ಸುಮ್ಮನೆ ಮಾಡಿಕೊಂಡ್ರೆ ಯಾವುದು ವರ್ಕೌಟ್ ಆಗೋದಿಲ್ಲ. ಸ್ವಿಚ್ ವರ್ಡ್ ಅಂದಿದ ತಕ್ಷಣವೇ ನಮಗೆ ನಮ್ಮ ಮನೆಯಲ್ಲೇ ಎಕ್ಸಾಂಪಲ್ ಹೇಳ್ತೀನಿ, ಒಂದು ಸ್ವಿಚ್ ಹಾಕಿದ ತಕ್ಷಣ ನಮಗೆ ಈ ಎಲೆಕ್ಟ್ರಿಕ್ ವಸ್ತುಗಳು ಎಷ್ಟು ಬೇಗ ಆನ್ ಆಗುತ್ತೆ ಅಷ್ಟು ವಿಶೇಷವಾಗಿ ಫಾಸ್ಟಾಗಿ ನಮಗೆ ಕೋರಿಕೆಗಳನ್ನ ನೆರವೇರಿಸುತ್ತೆ. ಈ ಪ್ರಕೃತಿಯಲ್ಲಿ ಅಪಾರವಾದ ಭಂಡಾರ ಇದೆ, ಅದನ್ನು ನಮಗೆ ಪ್ರಕೃತಿ ಕೊಡ್ತಾನೇ ಬರ್ತಾಯಿದೆ. ಆದರೆ ಅದನ್ನು ನಾವು ತಗೊಳ್ತೀವಿ, ತಗೊಳ್ಳುವಾಗ ಯಾವ ಥರ ತಗೊಳ್ತೀವಿ, ಆಸೆ ಜಾಸ್ತಿ ಪಟ್ಕೊಂಡು ತಗೊಳ್ತೀವಿ, ಮತ್ತು ಪ್ರಕೃತಿಗೆ ನಾವು ಏನು ವಾಪಸ್ ಕೊಡೋದಿಲ್ಲ. ಕೊಡೋದಾದರೆ ಅದನ್ನು ಕೆಟ್ಟದಾಗಿ ಕೊಡ್ತೀವಿ ಅಷ್ಟೇ ಸ್ನೇಹಿತರೆ. ಅದು ಮನುಷ್ಯನ ಸ್ವಭಾವ. ಆದರೆ ನಮಗೆ ಪ್ರಕೃತಿ ಯಾವಾಗಲೂ ನಮ್ಮ ಒಳ್ಳೆಯದನ್ನು ಬಯಸುತ್ತೆ. ಈಗ ಈ ಪ್ರಕೃತಿ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರಕೃತಿಯಲ್ಲಿ ನಾವು ಪಂಚಭೂತಗಳನ್ನು ಯಾವ ಥರ ನಂಬ್ತೀವೋ ಈ ಸ್ವಿಚ್ ವರ್ಡ್ಸು ಕೂಡ ಈ ಮಂತ್ರಗಳಷ್ಟೇ ಶಕ್ತಿ ಇದೆ. ಸ್ವಿಚ್ ವರ್ಡ್ಗೆ ಯಾವಾಗಲೂ ಅಷ್ಟೇ, ಏನೇ ಬರಬೇಕು ಅಂದ್ರೂ ಸ್ವಲ್ಪ ತಡವಾಗಬಹುದು. ಆದರೆ ಮನುಷ್ಯನಿಗೆ ದೇವರು ಫಸ್ಟೇ ನಿಶ್ಚಯ ಮಾಡಿರ್ತಾನೆ, ನಮಗೆ ಏನು ಕೊಡಬೇಕು, ಏನು ಕೊಡಬಾರ್ದು, ಯಾವ ಸಮಯಕ್ಕೆ ಎಷ್ಟು ಕೊಡಬೇಕು ಅಂತ. ಆಗ ನಮ್ಗೆ ಅನ್ನಿಸ್ಬಹುದು. ಮತ್ತು ಯಾವಾಗಲೋ ದೇವರು ನಮಗೆ ಫಿಕ್ಸ್ ಮಾಡಿಬಿಟ್ಟಿದ್ರೆ ನಾವು ಯಾಕೆ ಪ್ರಯತ್ನ ಪಡಬೇಕು ಅಂತಂದ್ಬಿಟ್ಟು. ಆದರೆ ನಾವು ಪ್ರಯತ್ನ ಪಟ್ಟರೆ ನಮಗೆಲ್ಲ ಸಿಗುತ್ತೆ ಅನ್ನುವ ಒಂದು ಅಕ್ಷರಗಳನ್ನೇ ಹಣೆ ಬರಹದಲ್ಲಿ ಬರೆದಿದ್ರೆ ಅಲ್ವಾ? ಅದರಿಂದ ಯಾವಾಗಲೂ ಮನುಷ್ಯ ಅನ್ನೋನು ಪ್ರಯತ್ನ ಪಡ್ತಾ ಇರಬೇಕು, ಆಸೆ ಇರಬೇಕು, ದುರಾಸೆ ಇರಬಾರ್ದು. ಆಸೆ ಪಟ್ಟರೆ ಬದುಕೋದಕ್ಕೆ ಛಲ ಜಾಸ್ತಿ ಬರುತ್ತೆ. ಅದರಿಂದ ಆಸೆ ತಪ್ಪೇ ಅಲ್ಲ. ತುಂಬ ಜನಕ್ಕೆ ಒಡವೆ ತಗೊಳ್ಬೇಕು, ಕಾರ್ ತಗೊಳ್ಬೇಕು, ಹೊಸ ಮನೆ ಕಟ್ಟಬೇಕು, ಹೊಸದಾಗಿ ಭೂಮಿಗಳನ್ನು ತಗೊಳ್ತಾ ಇರಬೇಕು, ಪ್ರಾಪರ್ಟಿ ನಮಗೆ ಚೆನ್ನಾಗಿರಬೇಕು, ಓಡಾಡೋದಕ್ಕೆ ಕಾರ್ ಇರಬೇಕು, ಗಾಡಿ ಇರಬೇಕು, ಬ್ಯಾಂಕಲ್ಲಿ ತುಂಬ ದುಡ್ಡಿರಬೇಕು, ನಮ್ಮ ಅಕೌಂಟಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು. ಈಗ ಅಂದಿದ ತಕ್ಷಣ ನಾವು ತಗೊಳ್ಳುವಂಥ ವಸ್ತುಗಳು ನಮ್ಮ ಕಣ್ಮುಂದೆ ಇರಬೇಕು. ನಾವು ಚಿಟಿಕೆ ಹಾಕಿದ ತಕ್ಷಣ ನಮ್ಮ ಕೋರಿಕೆ ನೆರವೇರಬೇಕು. ಈ ರೀತಿ ಎಷ್ಟೋ ಆಸೆಗಳನ್ನ ಮನುಷ್ಯ ಅನ್ನೋರು ನಾವೆಲ್ಲರೂ ಇಟ್ಕೊಂಡೇ ಇರ್ತೀವಿ ಸ್ನೇಹಿತರೆ. ಆದರೆ ಆ ಆಸೆಗಳನ್ನೆಲ್ಲ ನಾವು ಈಡೇರಿಸ್ಕೊಳ್ಬೇಕು ಅಂದರೆ ಏನು ಮಾಡಬೇಕು? ನಮ್ಮ ಪ್ರಯತ್ನ ಕೂಡ ಇರಬೇಕಲ್ವಾ? ಆ ಪ್ರಯತ್ನದ ಜೊತೆ ಯಾವಾಗಲೂ ಚಿಕ್ಕ ಕೆಲಸ, ದೊಡ್ಡ ಕೆಲಸ ಅದು ಯಾವುದು ನೀವು ನೋಡೋದಕ್ಕೆ ಹೋಗಬೇಡಿ. ಜೀವನಕ್ಕೆ ನಮಗೆ ಕೆಲಸ ಬೇಕೇ ಬೇಕಲ್ವಾ? ಕೆಲಸನೇ ದೇವರು. ಕೆಲಸನ ಮಾಡ್ತಾ ಈ ಒಂದು ಮಂತ್ರ ಅಂದರೆ ಸ್ವಿಚ್ ವರ್ಡ್ ಇದನ್ನು ನೀವು ಹೇಳ್ಕೊಳ್ತಾ ಇರಿ. ಹಾಗೆ ಎಲ್ಲಿ ಬರ್ಕೊಳ್ಬೇಕು ಅಂತ ಕೂಡ ನಾನು ಹೇಳ್ತೀನಿ. ಪಾಶ್ಚಿಮಾತ್ಯ ದೇಶದವರು ತುಂಬ ಎಷ್ಟು ನಂಬುತ್ತಾರೆ ಅಂದರೆ ಅವರು ಅದನ್ನು ನಂಬಿಕೆಯಿಂದ ಮಾಡ್ಕೊಳ್ತಾರೆ, ಅದೇ ಥರ ಅದನ್ನು ಫಾಲೋ ಕೂಡ ಮಾಡ್ತಾರೆ ಸ್ನೇಹಿತರೆ. ನಾವು ಕೂಡ ಆ ಥರ ಒಂದು ಶ್ರದ್ಧೆಯಿಂದ, ಯಾರಿಗೆ ನಿಜವಾಗ್ಲೂ ಶ್ರದ್ಧೆ ಇರುತ್ತೆ ನೋಡಿ, ಅವ್ರಿಗೆ ತಪ್ಪದೇ ನೆರವೇರುವ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ತಡವಾಗಬಹುದು, ಆದರೆ ಆ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ನಂಬಿಕೆಯಿಂದ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಇದೆಲ್ಲ ನಾವು ನಮ್ಮ ಜೀವನದಲ್ಲಿ ಬಂದರೆ ನಾವು ತುಂಬ ಶ್ರೀಮಂತರಾದರೆ ನಮಗೆ ಬಹಳ ಖುಷಿ ಆಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ನಮಗೆ ಬದುಕೋದಕ್ಕೆ ಎಷ್ಟು ಬೇಕೋ ಅಷ್ಟು ಜೀವನದಲ್ಲಿ ಇರಲೇಬೇಕು. ಈ ಕಾಲಮಾನದಲ್ಲಿ ಏನು ನಿಮಗೆ ಬಹಳ ಅವಶ್ಯಕತೆ ಇದೆ ಅಂತ ಯಾರಾದರೂ ನಮ್ಮನ್ನು ಕೇಳಿದ್ರೆ ಮೊದಲು ಹೇಳೋದು ದುಡ್ಡೇ. ಯಾಕಂದರೆ ದುಡ್ಡು ಹೇಳ್ತೀವಿ ಅಂದರೆ ಅದು ನಿಜವಾಗ್ಲೂ ತಪ್ಪೇನೂ ಇಲ್ಲ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು. ಇವಾಗ ನಾವು ಊಟ ಮಾಡಬೇಕು ಅಂದರೂ, ಅದನ್ನ ಏನಾದರೂ ತಗೊಳ್ ಬರಬೇಕು ಅಂದರೂ ಅದಕ್ಕೆ ದುಡ್ಡು ಬೇಕು. ದೇವಸ್ಥಾನಕ್ಕೆ, ಹಾಸ್ಪಿಟ್ಲಿಗೆ, ಮಕ್ಕಳಿಗೆ ಫೀಸು, ಎಲ್ಲಿಗೆ ಹೋಗಬೇಕು ಅಂದ್ರೂ, ನಾವು ಒಂದು ಟ್ರಾವೆಲ್ ಮಾಡಬೇಕು ಅಂದ್ರೂ ಎಲ್ಲದಕ್ಕೂ ದುಡ್ಡು ಇರಲೇಬೇಕಲ್ವಾ? ಅದರಿಂದ ದುಡ್ಡನ್ನು ಗಳಿಸ್ಕೊಳ್ಳೋದಕ್ಕೆ ಈ ವರ್ಡ್ ಅಂದರೆ ಈ ಸ್ವಿಚ್ ವರ್ಡ್ ಬಹಳ ಶಕ್ತಿ ನೀಡು ನೀಡುತ್ತೆ. ಹಾಗೆ ಅದರ ಒಂದು ಪ್ರಭಾವ ನಮ್ಮ ಮೇಲೆ ಬೀರ್ತಾ ಇದ್ದರೆ ಪ್ರತಿಯೊಂದು, ಈಗ ಏನು ಹೇಳಿದೆ, ಮನುಷ್ಯನಿಗೆ ಆಸೆ ಜಾಸ್ತಿ ಅಲ್ವಾ? ಆ ಆಸೆಗಳನ್ನ ಪೂರೈಸ್ಕೊಳ್ಳೋದಕ್ಕೆ ಶಕ್ತಿ ತುಂಬುತ್ತೆ. ಒಂದೊಂದು ಒಂದೊಂದೇ ನಮ್ಗೆ ಸಿಗ್ತಾ ಬರುತ್ತೆ ಸ್ನೇಹಿತರೆ. ಕಾರು, ಗಾಡಿ, ಒಡವೆ, ಭೂಮಿ ಎಲ್ಲ ಸಿಗುತ್ತೆ. ಆದರೆ ಅದನ್ನು ನಾವು ಪಡ್ಕೊಳ್ಳುವ ಒಂದು ಶ್ರದ್ಧೆ ನಮಗಿರಬೇಕು, ಅದರ ಒಂದು ತಾಳ್ಮೆ ಕೂಡ ಅದರ ಜೊತೆನೇ ಇರಬೇಕು. ಇವೆರಡು ಯಾರಿಗಿರುತ್ತೆ ನೋಡಿ, ಅವ್ರಿಗೆ ತಪ್ಪದೇ ಸಿಗುತ್ತೆ. ಯಾಕಂದರೆ ನಾವು ಇವತ್ತು ಗಿಡನ ನೆಟ್ಟಿ ನಾಳೆ ಅಷ್ಟೊತ್ತಿಗೆ ನಮಗೆ ಅದರಲ್ಲಿ ಫಲ ಬೇಕು ಅಂತ ಬಯಸ್ತೀವಿ. ಅಷ್ಟು ಫಾಸ್ಟಾಗಿರುತ್ತೆ ನಮ್ಮ ಮನಸ್ಸು. ಆದರೆ ಅದಾಗಲ್ಲಲ್ವಾ? ಗಿಡ ನೆಟ್ಟಾಗ ಅದರದೇ ಆದ ಒಂದು ಪ್ರೊಸೀಜರು, ಸಮಯ ಅನ್ನೋದು ಹಿಡಿಯುತ್ತೆ. ಆ ಸಮಯಕ್ಕೋಸ್ಕರ ನಾವು ಕಾಯಬೇಕು. ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ನಾವು ಮಾಡುವ ಕೆಲಸಗಳ ಜೊತೆ ಈ ಪ್ರಯತ್ನ ಅನ್ನೋದು ನಂಬಿಕೆಯಿಂದ ಮಾಡಿ. ನೀವು ಇದನ್ನು ಯಾವಾಗಲೂ ಮಾಡ್ತಾ ಇದ್ದರೆ ನಿಮಗೆ ಒಂದೊಂದೇ ತಪ್ಪದೇ ಸಿಗುತ್ತೆ. ಏನೇ ಕೇಳ್ಕೊಂಡ್ರು, ಯಾರಿಗೇನು ಬಯಸ್ತಾ ಇರ್ತೀರ ನೋಡಿ, ನಿಸ್ವಾರ್ಥವಾಗಿ ಬಯಸಿ ಸ್ನೇಹಿತರೆ. ಆದರೆ ಇನ್ನು ಒಬ್ಬರನ್ನ ನಾವು ಕೇಳಿ ಬಯಸೋದು, ಇನ್ನೊಬ್ಬರು ಚೆನ್ನಾಗಿ ಆಗಬಾರ್ದು ಅನ್ನೋದನ್ನು ಬಿಟ್ಟು ಏನೇ ಒಂದು ಬಯಸಿದ್ರೂ ಸಿಗುತ್ತೆ. ಟುಗೆದರ್ ಇಲ್ಲಿ ಬರೆದಿದ್ದೀನಿ. ನೀವು ಕನ್ನಡ, ಇಂಗ್ಲೀಷ್ ಎರಡರಲ್ಲೂ ಇದೆ. ಯಾವುದರಲ್ಲಿ ನಿಮಗೆ ಅನುಕೂಲ ಆಗುತ್ತೋ ಅದರಲ್ಲಿ ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ. ಗ್ರೀನ್ ಪೆನ್ ಯಾಕೆ ಅಂದರೆ ಅದು ಒಂದು ಪಾಸಿಟಿವ್, ನಮಗೆ ದುಡ್ಡನ್ನು ಆಕರ್ಷಿಸುವ ಒಂದು ಶಕ್ತಿ ಈ ಕಲ್ಲರ್ಗಿದೆ. ಅದಕ್ಕೋಸ್ಕರ ಗ್ರೀನ್ ಪೆನ್ನು ಹೇಳ್ತಾ ಇರೋದು. ಈ ಗ್ರೀನು ರೆಡ್ಡು ಅನ್ನೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಚೇಂಜಸ್ಸು ಅನ್ನೋದು ಮಾಡಿಕೊಂಡ್ರೆ ದುಡ್ಡ ಪರಿವರ್ತನೆ ಆಗೋದ್ರಲ್ಲಿ ಇದೇ ಸಂಶಯನೇ ಇಲ್ಲ. ಗ್ರೀನ್ ಪೆನ್ನಲ್ಲಿ ನಿಮ್ಮ ಎಡಭಾಗದಲ್ಲಿ ಎಲ್ಲಾದರೂ ಬರ್ಕೊಳ್ಳಿ. ಎಷ್ಟು ಸಮಯನಾದ್ರೂ ನೀವು ಅದನ್ನು ಅಳಿಸೋದ್ರೆ ಬರ್ಕೊಳ್ಬಹುದು. ಪ್ರತಿನಿತ್ಯ ಒಂಬತ್ತು, ಹನ್ನೊಂದು, ನಲವತ್ತ ಎಂಟು ಅಥವಾ ನೂರ ಎಂಟು ಇಷ್ಟು ಬಾರಿ, ಎಷ್ಟು ಸಮಯ ಎಷ್ಟು ಬಾರಿ ನಿಮ್ಗೆ ಹೇಳ್ಕೊಳ್ಳೋದಕ್ಕಾಗುತ್ತೆ ನೋಡಿ, ಅಷ್ಟು ಹೇಳ್ಕೊಳ್ಳಿ. ಅದಕ್ಕೂ ಮೇಲೆ ನಮ್ಮ ನಾವು ಲೆಕ್ಕ ಇಡೋದಿಲ್ಲಕ್ಕ, ಹೇಳ್ಕೊಳ್ತಾನೇ ಇರ್ತೀವಿ ಅನ್ನೋದಾದರೂ ಕೂಡ ಹೇಳ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ನಾವು ಒಂದು ಮಂಡಲ ಅಂತ ಹೇಳ್ತೀವಿ ನೋಡಿ, ನೂರ ಎಂಟು, ನಲವತ್ತ ಎಂಟು, ಅದನ್ನು ನೀವು ಹೇಳ್ಕೊಳ್ಬಹುದು. ಅದಕ್ಕೂ ಮೇಲೆ ನಾವು ಹೇಳ್ಕೊಳ್ತೀವಿ ಅನ್ನೋದಾದರೆ ತಪ್ಪದೇ ಹೇಳ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಒಂದೊಂದೇ ನಮ್ಮ ಜೀವನದಲ್ಲಿ ಇರುವ ನೆಗೆಟಿವಿಟಿನ ಓಡಿಸಿ ಪಾಸಿಟಿವ್ ಅಂದರೆ ನಮಗೆ ಸುಖ, ಶಾಂತಿ, ಸಮೃದ್ಧಿ, ನಮ್ಮ ಆಸೆಗಳನ್ನು ನೆರವೇರಿಸೋದಕ್ಕೆ ಇದು ಒಂದು ಬೂಸ್ಟರ್ ಥರ. ಪ್ರತಿನಿತ್ಯ ನಾವು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ, ನೀವು ವೆಹಿಕಲ್ಲಲ್ಲಿ ಹೋಗ್ಬೇಕಾದ್ರೆ ಒಂದೇ ಒಂದು ಗಾಡಿನಲ್ಲಿ ಎರಡು ಟೈಯರ್ ಇರುತ್ತೆ, ಒಂದು ಪಂಚರ್ ಆದರೆ ಅದು ಕೆಲ್ಸಕ್ಕೆ ಬರಲ್ಲ, ಮತ್ತೆ ನಾವು ಹುಡ್ಕೊಂಡು ಹೋಗಬೇಕು, ರೆಡಿ ಮಾಡಿಸ್ಬೇಕು. ಆ ಥರ ಅಲ್ವಾ? ಫ್ಯಾಮ್ಲಿ ಅಂದ್ರೂ ಒಗ್ಗಟ್ಟಾಗಿ ಇರೋದ್ರಲ್ಲಿ ನಮಗೆ ಬಲ ಜಾಸ್ತಿ. ಯಾರೇ ಒಬ್ಬರು ಏನಾದರೂ ಲೋನ್ಲಿ ಫೀಲ್ ಆಗ್ತಾಯಿದ್ರೆ, ಒಬ್ಬಂಟಿಯಾಗಿದ್ದರೆ ಕೇಳ್ತಾರೆ ಮನೆಯಲ್ಲಿ, ಏನಾಗಿದೆ ಮನಸ್ಸಿಗೆ, ನಿಂಗೇನಾಗಿದೆ, ಚೆನ್ನಾಗಿದೆಯಾ ತಾನೇ ಅಂತಂದ್ಬಿಟ್ಟು. ಪ್ರಪಂಚ ಎಲ್ಲ ಸುತ್ತ ಬಂದ್ರೂ ನಮ್ಮ ಕುಟುಂಬಕ್ಕೆ ನಾವು ಸೇರಬೇಕು. ಕುಟುಂಬ ಅನ್ನೋದು ಬಹಳ ಮುಖ್ಯ.
ಅದರಿಂದನೇ ನಾವು ಯಾವಾಗಲೂ ಒಬ್ಬಂಟಿಯಾಗಿ ಅನ್ನೋದಕ್ಕಿಂತ ಒಟ್ಟು ಅನ್ನೋದು ಬಲ ಜಾಸ್ತಿ ಇರುತ್ತೆ. ಇದನ್ನು ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಟುಗೆದರ್ ಅನ್ನೋದನ್ನು ಪ್ರತಿನಿತ್ಯ ಒಂದು ಮಂತ್ರದ ರೂಪ ಹೇಳ್ಕೊಳ್ಳಿ, ಎಲ್ಲ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.